ಹಿಂಗ ಹೊಡದ್ಲ್ರಿ ಕಲ್ಲವಕ್ಕಾರ. ಯವ್ವ ನನ್ ಗಲ್ಲ ನನ್ ಗಲ್ಲಕ್ಕೆ ಎಷ್ಟು ನೋವಾತ ಅನ್ನೋದು ನೋಡ ಯವ್ವ ಸೌಜನ್ಯ. ಯಾರು ಯಾರಿಗೆ ಹೊಡೆದ್ರು ಎದಕ್ ಹೊಡೆದ್ರು ಅಂತ ಕೇಳಾಕ್ ಹೋಗಿ ಹೆಂಗ್ ಹೊಡೆದ್ರು ಅಂತ ಕೇಳಿ ನೀವ. ನೀ ಏನ್ ಹೆಂಗ್ ಹೊಡೆದ್ರು ಅನ್ನೋದನ್ನ ತೋರ್ಸೇ ಬಿಟ್ಟಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಎದಕ್ ಅಳಕತ್ತಾಳಿ ಪಾರಕ್ಕನ್ ಸುಸಿ? ಕೇಳುನ್ ತಡಿ, ಎದಕ್ ಅಳಕತ್ತಾಳು? ಸೌಜನ್ಯ ಏನಾತ, ಎದಕ್ ಅಳಕತ್ತಿ?
ಕಲ್ಲವಕ್ಕಾರ ಅತ್ತಿ ಹೊಡೆದ್ಲು ರೀ.
ಹೆಂಗ್ ಹೊಡದ್ಲ ಸೌಜನ್ಯ?
ಹಿಂಗ ಹೊಡೆದ್ಲು ಕಲ್ಲವಕ್ಕಾರ, ಎಷ್ಟು ಜೋರ್ ಹೊಡೆದ್ಲು ರೀ. ಪಾಪಕಿಗೆ ಎಷ್ಟು ನೋವಾತ ಏನ. ಯವ್ವ ನನ್ ಗಲ್ಲ ನನ್ ಗಲ್ಲಕ್ಕೆ ಎಷ್ಟು ನೋವಾತ ಅನ್ನೋದು ನೋಡ ಯವ್ವ ಸೌಜನ್ಯ. ಯಾರು ಯಾರಿಗೆ ಹೊಡೆದ್ರು ಎದಕ್ ಹೊಡೆದ್ರು ಅಂತ ಕೇಳಾಕ್ ಹೋಗಿ ಹೆಂಗ್ ಹೊಡೆದ್ರು ಅಂತ ಕೇಳಿ ನೀವ. ನೀ ಏನ್ ಹೆಂಗ್ ಹೊಡೆದ್ರು ಅನ್ನೋದನ್ನ ತೋರ್ಸೇ ಬಿಟ್ಟಲ್ಲ. ಕಲ್ಲವಕ್ಕಾರ ಮತ್ ನೀವು ಯಾರು ಹೊಡೆದ್ರು ಎದಕ್ ಹೊಡೆದ್ರು ಅಂತ ಕೇಳ್ಬೇಕಿಲ್ರಿ. ಹೆಂಗ್ ಹೊಡೆದ್ಲು ಅಂತ ಕೇಳಿದ್ರಿ. ನಾನು ಎಮೋಷನಲ್ ಆಗ್ಬಿಟ್ಟಿದ್ನಲ್ರಿ. ಅದಕ್ಕೆ ಆಕಿ ಅವ್ರ ಅತ್ತಿ ಆಕಿ ಹೆಂಗ್ ಹೊಡೆದ್ಲು ಅಂತ ಹೇಳಿ ತೋರ್ಸೇ ಬಿಟ್ನ್ರಿ.
ಇವ್ವ ಚಲೋ ಅದಿ ಬಿಡ ಇವ್ವ. ಯಾರ ಅತ್ತಿ ಯಾರನ್ನ ಹೊಡದ್ಲು?
ಧಾರಾವಾಹಿಯಾಗ್ರಿ ಕಲ್ಲವಕ್ಕಾರ, ಧಾರಾವಾಹಿಯಾಗ ಆಕಿ ಹೀರೋಯಿನ್ ಅದಾಳಲ್ರಿ, ಅವ್ರ ಅತ್ತಿ ಅದಾಳಲ್ರಿ, ಕಪಾಳಕ್ ಪಡ್ ಅಂತ ಹೊಡೆದ್ ಬಿಟ್ಲ್ರಿ. ಪಾಪಕ್ಕೆ ಏನು ತಪ್ಪ ಮಾಡಿಲ್ರಿ ಕಲವಕ್ಕಾರ, ಆದ್ರೂ ಹೊಡ್ತಾತಿದ್ ನೋಡ್ರಿ. ರಪ್ ಅಂತ ಹೇಳಿ ಎಂತ ಬರೀ ಹೊಡೆದ್ರಿ ಕಪಾಳಕ್ಕ.
ಅಯ್ಯೋ ಪುಣ್ಯಾತ್ಗಿತ್ತಿ, ನಾನು ನಿಮ್ಮ ಅತ್ತಿ ನಿನ್ ಹೊಡೆದ್ಲಂತ ಮಾಡೇನಿ. ಆ ಧಾರಾವಾಹಿಯಾಗ ಹೊಡೆದಿದ್ದಕ್ ನೀ ಹೇಳಕತ್ತೀಯ ರೊಯ್ ಅಂತ ಕುಂತ್ಕೊಂಡು. ಇವ ನನ್ ಕಪಾಳ ಎಂತ ಬರ ಹೊಡೆದಲ್ಲ ಇವ, ಎಲ್ಲಿ ಸಿಟ್ಟಿಟ್ಟಿದ್ದಿ? ರಪ್ಪ ಅಂತ ಹೊಡೆದಿ ನೋಡ್ ಹಂಗ ಕಪಾಳಕ್ಕ.
ಸ್ಮಾಲ್ ಮಿಸ್ಟೇಕ್ ರೀ ಹಂಗ. ಮತ್ ನೀವು ಯಾರಂತ ಕೇಳಿಲ್ಲಲ್ರಿ, ಹೆಂಗಂತ ಕೇಳಿದ್ರ್ಯಾ ರೀ? ನಾನು ಹಂಗ ಹೆಂಗದ ಹೊಡೆದ್ಲಲ್ಲ ಹಂಗ ಹೊಡೆದ್ ತೋರಿಸ್ಬಿಟ್ನ್ರಿ. ಬಾಳ್ ನೋವು ಆತನ್ರಿ ಕಲವಕ್ಕಾರ. ದಯವಿಟ್ಟು ನಮ್ಮ ಅತ್ತಿ ಮುಂದೆ ಹೇಳಾಕೋಬೇಡ್ರಿ ಪ್ಲೀಸ್. ನೀವೇನಾರ ಹೋಗಿ ನಮ್ಮ ಅತ್ತಿ ಮುಂದೆ ಹಿಂಗೆ ನಿನ್ನ ಸೊಸಿ ಹೊಡೆದ್ಲ ಅಂತ ಹೇಳಿದ್ರಿ ಅಂದ್ರೆ ನಾ ನಿಮಗೆ ಹೆಂಗೆ ಹೊಡೆದನಲ್ಲ ಅದ ಟೈಪ್ ಅದ ಸೇಮ್ ನಾಲ್ಕು ನಾಲ್ಕು ಹೊಡ್ತಾ ಹೊಡಿತಾಳ್ರಿ ನಮ್ಮ ಅತ್ತಿ. ಹಾಂ, ದಯವಿಟ್ಟು ಹೇಳಾಕೋಬೇಡ್ರಿ ಪ್ಲೀಸ್.
ಆತ್ ಬಿಡೇವ, ಹೇಳುದಿಲ್ಲ. ವಾ ಈಗ ಹೊಡ್ತಾ ತಿಂದಿದ್ದೆ ಸಾಕಾಗೈತಿ. ಮತ್ತೆ ನಿಮ್ಮಿಬ್ಬರು ಅತ್ತಿ ಸೊಸ್ತಾರಕ್ಕೆ ಜಗಳ ಹಚ್ಚಿ ಮತ್ತೆ ನನ್ನ ನಡಕ್ ಕರೆದು ಮತ್ತೆ ಅವಾಗ ಹೊಡಿತಿರೋ ಎದಕ್ ಬೇಕಾಗೈತಿ? ಸುಮ್ಮನೆ ಎದ್ದು ಬಿಡ್ತೇನೆ ನಾನು.
ಒಳ್ಳೆಯವ್ರ ಕಲ್ಲವಕಾರ. ಹಾ, ಇದ ಖುಷಿಗೆ ನಿಮಗೆ ಚಾ ಅಂದ್ರೆ ಭಾಳ ಇಷ್ಟ ಅಲ್ರಿ ಕಲ್ಲವಕಾರ. ತಡ್ರಿ, ಸ್ಪೆಷಲ್ ಚಾ ಮಾಡ್ಕೊಂಡ್ ಬರ್ತೇನಂತ.
ಏನ ಸ್ಪೆಷಲ್ ಚಾನ? ಯವ್ವ ಒಲೆ ಯವ್ವ, ನಾನು ಈಗ ಆಕಿ ಕೈಲೇ ಹೊಡೆಸ್ಕೊಂಡೆ ಈ ಕಪಾಳ ನೋವು ಮಾಡ್ಕೊಂಡೇನೆ. ಇನ್ನು ಮತ್ತೆ ಆಕಿ ಮಾಡಿದ್ದ ಚಾ ಕುಡಿದು ಈಗ ಗಂಟ್ಲಾನು ನೋವು ಮಾಡ್ಕೊಳ್ಳೋದಕ್ಕತಿ. ಇವ ಎದಕರ ಬನ್ನಿ ಯವ್ವ, ನಾ ಪಾರಕ್ಕನ ಮನೆಗೆ. ಒಲೆ ಯವ್ವ, ನಾ ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೇನೆ.
ಹಾ, ಇಲ್ಲಿ ಬಂದ್ ಕುಂತಾಳೇಕೆ ಮಾಡ್ತಂತ ತಡೀಕಿನ.
ಏ ಏನಿದೆ ಹಿಂಗ್ ಕುಂತ್ರ? ಮತ್ತೆ ಹೆಂಗ್ ಕುಂದ್ರಬೇಕ್ರಿ ಅತ್ತಿಯಾರ? ಆ ಹಿಂಗ್ ಕುಂದ್ರಬಾರ್ದು, ಕಾಲ್ ಮ್ಯಾಲ್ ಕಾಲ್ ಹಾಕೊಂಡು ರಾಣಿಗತೆ ಮಹಾರಾಣಿಗತೆ ಕುಂದ್ರಬೇಕ. ಹಾರೆ ಮಾಡಕ ನಾದನಿಲ್ಲಿ ನಾ ಎಲ್ಲ ಮಾಡ್ತೇನೆ ತಗೋ ಹಾರೆ. ಹ್ಞೂ ರೀ ಅತ್ತಿಯಾರ, ಹಂಗ ಕುಂದಿರ್ತೇನ್ರಿ. ಹಾ ಇಷ್ಟ್ ಕುಂತ ಬಿಡ್ ನೀನ, ಹೊರೆ ಯಾರು ಮಾಡ್ಬೇಕಿಲ್ಲ? ಎದಕ್ ಬಂದಿ ಸೊಸಿಯಾಗ ಮನಿಗೆ? ನಡಿ ಎದ್ ನಡಿ, ಹೊರೆ ಮಾಡಿ ನಡಿ.
ಇವ್ರೇನ್ ಇವ್ರ ನಮ್ಮ ಅತ್ತಿಯಾರ ಆರಾಮದಾರಲ್ಲ ಅಂತ ನಾನು ಈಗರ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂದ್ರಂತ ತಾವೇ ಹೇಳಿರ, ಮತ್ ಯಾಕೆ ಕುಂತಿ ಅಂತ ನನ್ನ ಬೈತಾರ.
ಅಡಿಗೆ ಅದು ಮಾಡಕ್ ಬರ್ತತಿಲ್ಲ? ಹ್ಞೂ ರೀ ಅತ್ತಿಯಾರ, ಬರ್ತೈತ್ರಿ, ಮಸ್ತ್ ಮಾಡ್ತೇನ್ರಿ. ಅಲ್ಲ, ನಾ ಹೆಂಗಾರ ಮಾಡಿಕಿಗೆ ಏನಾರ ಮಾಡಿ ತೊಂದ್ರೆ ಕೊಟ್ಟಿಕಿನ ಮನಿ ಬಿಟ್ಟು ಓಡಿಸ್ಬೇಕಂದ್ರ ಈಗ ಏನು ಅಡ್ಗೆ ಮಾಡಕ್ ಬರ್ತೈತೆ, ಮಸ್ತ್ ಮಾಡಕ್ ಬರ್ತೈತೆ ಅಂತಾಳಲ್ಲ. ಎಲ್ಲ ಹೊರೆನೂ ಕಲ್ಕೊಂಡ ಬಂದಾಳ ಈಕಿ. ನೋಡುನ್ ತಡಿ ಹೆಂಗ್ ಮಾಡ್ತಾಳ ಅಂತೇಳಿ. ಈಕಿನ್ ಮಾತ್ರ ಬಿಡುದಿಲ್ಲ ನಾ. ಏನಾರ ಮಾಡಿ ನಿಗ್ರಹ ಮಾಡಿ ಈಕಿನ ಮನಿ ಬಿಟ್ಟು ಓಡ್ಸೇ ಬಿಡ್ತೇನೆ ನಾನು. ಏನೇನ್ ಮಾಡ್ತಿ ಅಡ್ಗಿ? ಮ್ಯಾಗಿ ರೀ ಅತ್ತಿಯಾರ, ಮ್ಯಾಗಿ ರೀ ಮಸ್ತ್ ಮಾಡ್ತೇನ್ರಿ. ಎರಡ ನಿಮಿಷ ಸಾಕ್ರಿ, ಮ್ಯಾಗಿ ಅಂದ್ರೆ ಮಸ್ತ್ ಮಾಡ್ತೇನ್ರಿ. ಏನ ಮ್ಯಾಗಿನ? ನಾ ಕೇಳಿದ್ದು ಅಡಿಗೆ, ಅಡಿಗೆ ಏನ್ ಮಾಡ್ತಿ ಅಂತ ಹೇಳಿ. ಅತ್ತಿಯಾರ, ಮ್ಯಾಗಿನೂ ಅಡಿಗೆನ ರೀ, ಅದನ್ನ ಮಾಡ್ತೇನ್ರಿ ನಾನು. ಅಂದ್ರ ಮೂರ್ ಹೊತ್ತು ಅದನ್ನ ತಿನ್ನುದನ? ಹ್ಞೂ ರೀ ಅತ್ತಿಯಾರ, ಮುಂಜಾನೆ ನಾಷ್ಟಕ್ಕೂ ಅದ, ಮಧ್ಯಾಹ್ನ ಊಟಕ್ಕೂ ಅದ, ರಾತ್ರಿ ಊಟಕ್ಕೂ ಅದ ರೀ, ಮೂರ್ ಹೊತ್ತು ಅದ ರೀ. ನಿಮ್ಮ ಮಗುಗೂ ಒಮ್ಮೆ ಮಾಡ್ಕೊಟ್ಟೇನ್ರಿ, ನಿಮ್ಮ ಮಗನೂ ಮಸ್ತ್ ಮಾಡ್ತೀನಿ ಮ್ಯಾಗಿ ಅಂತೇಳಿ ಹೆಂಗ ಮಾಡಿಸ್ಕೊಂಡ್ ಮಾಡಿಸ್ಕೊಂಡ್ ತಿಂದಾರ್ರಿ. ಹಲಕಟ್ ಬಾಡಿ ಅವ. ಒಂದ ದಿನ ರೊಟ್ಟಿ ಮಾಡ್ಲಿಲ್ಲ ಅಂದ್ರೆ ಯವ್ವ ಇವತ್ತೆದಕ್ಕೆ ರೊಟ್ಟಿ ಮಾಡಿಲ್ಲ, ನಾನು ಹೊಟ್ಟೆ ತುಂಬುದಿಲ್ಲ ಅಂತಿದ್ದ. ಈಕಿ ಬಿನ್ನಾನ್ ಕಿತ್ತಿ ಕಡೆ ಮ್ಯಾಗಿ ಮಾಡ್ಸ್ಕೊಂಡ್ ತಿಂದಾನಂತ. ಚಾ ಚಾರ ಮಾಡಕ್ ಬರ್ತತನ? ಅತ್ತಿಯಾರ ಇಲ್ರಿ, ಮಾಡಾಕ್ ಬರುದಿಲ್ರಿ. ಮಾಡಿದ್ದ ಕುಡಿಯಾಕರ ಬರ್ತತೆ? ಹ್ಞೂ ರೀ ಅತ್ತಿ, ಕುಡಿಯಾಕ ಬರ್ತೈತ್ರಿ. ವಾವ್, ಸೋ ಸ್ವೀಟ್ ಅತ್ತೆ, ನೀವೆಷ್ಟು ಒಳ್ಳೆಯದಿರಿ. ನನಗೂ ತಲೆ ನುಸಾಕತ್ತಿತ್ತು, ಯಾರನ್ನ ಕೇಳಿಪ್ಪ ಚಾ ಮಾಡಾಕ ಅಂತ ಹೇಳಿ ಅನ್ನಕತ್ತಿದ್ನೆ, ನೀವ ಬಂದು ಮಾಡ್ಕೊಡ್ತೇನಂದ್ರಲ್ಲ, thank you so much. ನಾ ಒಳಗೆ ರೂಮ್ನಾಗ ಇರ್ತೇನಿ, ಅಲ್ಲಿಗೆ ತಂದು ಕೊಟ್ಬಿಡ್ರಿ ಅತ್ತಿಯಾರ. ಹಾಂ ರೀ ಬೇಬಿ. ಅಲ್ಲ, ಈಕಿನ ನಾ ಈಕಿಗೆ ಚಾ ಮಾಡಕ್ ಬರುದಿಲ್ಲ ಅಂತ ಹೇಳಿ ಏನಾರ ಅಂದಿಕಿಗೆ ನಿಗ್ರಹ ಕೊಟ್ರತಂತಂದ್ರ ನನಗ ಚಾ ಮಾಡ್ಕೊಡಂತ ಹೇಳಿ ಹೋದ್ ನೋಡಿಕಿ ಒಳಗ. ನಾ ಅತ್ಯೋ ನೀ ಕೆತ್ಯೋ ಅಂತ.
ಏರಿ ಏರಿ ಬರಿಲ್ಲಂದಿಟ.
ಯಾಕ ನಾ ಹೊಲಕ್ಕೆ ಹೊಂಟನ್ ಹೇಳಿ, ಏನಾತು?
ಏರಿ, ಆ ನಾಗೋನ್ ಮನಿಗೆ ಫಂಕ್ಷನಿಗೆ ಹೊಂಟೇನ್ರಿ ನಾನು. ಈ ಸೀರೆ ಹೆಂಗ್ ಕಾಣಕತ್ತೈತಿ? ಚಂದ ಕಾಣಕತ್ತೈತಲ್ಲ?
ಈ ಸೀರೆ ಹ್ಮ್, ಯಾಕ ಒಂಥರ ಕಾಣ್ಸಕತ್ತಲ್ಲ? ಬ್ಯಾರೆ ಸೀರೆ ಇಲ್ಲನ? ಬ್ಯಾರೆದು ಉಟ್ಕೋಬೇಕಿಲ್ಲೋ?
ಯಾಕ್ರಿ, ಈ ಚಂದ ಕಾಣಿಸಲ್ದನ?
ಮತ್ ಬ್ಯಾರೆದಿದ್ರು ಉಟ್ಕೋ ಹೋಗ. ಇದು ಯಾಕ ಒಂಥರ ಕಾಣ್ಸಕತ್ತೈತಿ, ಬ್ಯಾರೆದಿದ್ರು ಉಟ್ಕೋ ಹೋಗ.
ಹೇ, ಬ್ಯಾರೆ ಸೀರೆ ಇಲ್ಲದ ನನ್ ಕಡೆ? ನೀವೇ ತಂದ್ ಕೊಟ್ಟಿರೇನ? ಎಂದರ ಎಂದರ ಒಂದಿನ ತಂದ್ ಕೊಟ್ಟಿರೇನು ನನ್ನ ಹೆಂಡತಿಗೆ ಸೀರೆ ಅಂತ ಹೇಳಿ? ಒಂದ್ ನಾಲ್ಕು ಸೀರೆ ನನ್ನ ತವ್ರ ಮನೆಯಾರ ತಂದ್ ಕೊಟ್ಟಿದ್ದು ಅದಾವ, ಹೊಳ್ಳೆ ಮಳ್ಳೆ ಅವನ್ನ ಉಟ್ಕೊಳ್ಳುದು. ನೀವು ನೀವೆಲ್ ತಂದ್ ಕೊಟ್ಟಿರಿ?
ಇದೇನ್ಪ ಇದು, ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ಬಿ ಬಿಟ್ಕೊಂಡ್ರ ಅಂತೇಳಿ, ಹಂಗಾತ್ ನೋಡ್ ನನ್ನ ಬಾಳಿ. ಸುಮ್ಮನೆ ಆಕಿ ಉಟ್ಕೊಂಡಿದ್ದ ಸೀರೆಗೆ ಚಂದ ಕಾಣಕತ್ತತ್, ಮಸ್ತ್ ಕಾಣಕತ್ತದ ಅಂತ ಹೇಳಿ ಹೋಗುದ್ ಬಿಟ್ಟು ಬ್ಯಾರೆ ಸೀರೆ ಉಟ್ಕೋ ಅನ್ನಿ ಬಂದ್ಲಕಿ ನನಗ ಈಗ. ಏ ಇಲ್ ಬಿಡ, ಇದ ಮಸ್ತ್ ಕಾಣಕತ್ತತಿ. ನಾ ಹಂಗ ಅನ್ನಿ, ಚಂದ ಕಾಣಕತ್ತತಿ, ಹೋಗ್ ಬರೋಗ್ ನೀ, ಹೋಗ್ ಬರೋಗ್, ಫಂಕ್ಷನಿಗೆ ಹೋಗ್ ಬರೋಗ್ ನೀ ಮೊದ್ಲು.
ಸುಳ್ಳ ಸುಳ್ಳು ಹೇಳಕತ್ತೀರಿ, ನನಗೆ ಗೊತ್ತೈತಿ. ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರನ? ಚಂದ ಕಾಣವಲ್ದಿದೆ, ಮೊದ್ಲೇ ಹೇಳಿದ್ರಲ್ಲ ಚಂದ ಕಾಣವಲ್ದ ಅಂತೇಳಿ. ಈಗ ನೀವೇನ್ ಸೀರೆ ತಂದ್ ಕೊಟ್ಟಿರಿ ಅಂತ ಕೇಳಿದ್ದಕ್ಕ ಚಂದ ಕಾಣಕತ್ತೈತಿ, ಹೋಗ್ ಬರೋಗಂತೀರಿ. ಒಂದಿನಾರ ನನ್ನ ಹೆಂಡತಿಗೆ ಏನ್ ಇಷ್ಟ, ಆಕಿಗೆ ಯಾವ ಸೀರೆ ಚಂದಕತಿ, ಆಕಿಗೆ ಏನ್ ಇಷ್ಟ, ಆಕಿಗೆ ಏನ್ ಕಷ್ಟ ಅಂತೇಳಿ ಯೋಚನೆ ಮಾಡಿರ ನೀವು? ಆ ಮಂದಿ ಗಂಡುಗಳು ನೋಡಿದ್ರ ಅವ್ರ ಹೆಂಡತಿಯರಿಗೆ ಎಲ್ಲ ಕೊಡಿಸ್ತಾರ. ನನಗ ನೀವು ಎಂಟನೇದ್ ಎಂಟನೇದ್ ಒಂದು ಚಾಕ್ಲೇಟನ್ನು ತಂದು ಕೊಡುದಿಲ್ಲ ನೀವು.
ಏ, ಎಂಟನೇ ಚಾಕ್ಲೇಟ್ ಸಿಗುದಿಲ್ಲ ಈಗ. ಆತ್ ತಗೋ, ನಿನಗೆ ಚಾಕ್ಲೇಟ್ ಇಲ್ಲೋ ತಂದು ಕೊಡ್ತಾನೆ ತಗೋ. ಎಂಟನೇದು ಸಿಗುದಿಲ್ಲ, ಒಂದ್ ರೂಪಾಯಿದು ತಂದು ಕೊಡ್ತಾನಂತ ನಾನು ನಿನಗೆ.
ಇರಿ, ನಿಮ್ಮನ್ ಯಾರು ಚಾಕ್ಲೇಟ್ ಕೇಳಿರು? ಹಾ, ನಾ ಸೀರೆ ಬಗ್ಗೆ ಮಾತಾಡಕತ್ತನಿ, ಚಾಕ್ಲೇಟ್ ತಂದು ಕೊಡ್ತಾರಂತ. ಹಾ, ನನ್ನ ಸಣ್ಣ ಹುಡುಗಿ ಮಾಡಿರೇನ? ಚಾಕ್ಲೇಟ್ ತಂದ್ಬಿಟ್ಲೆ ನಾ ಸುಮ್ಮನೆ ಆಗಾಕ?
ಮತ್ ನೀನ ಅಂದೆಲ್ಲ ಚಾಕ್ಲೇಟು ತಂದು ಕೊಟ್ಟಿಲ್ಲ ಅಂತೇಳಿ, ಅದಕ್ಕೆ ಅನ್ಯಾನು.
ಏ ಅಂತೀರ್ ನೀವು ನೀವು ನಾಟಕ ನಾಟಕ ಮಾಡ್ತೀರಿ ನೀವು. ನಿಮ್ ನಾಟಕ ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರೇನ?
ಹೊಗ್ಗು ಮಾರಾಯ, ನಾ ಯಾಕರ ಕರೆ ಹೇಳಿನೋ ಅನ್ನಕತ್ತೇನ್ ನೋಡ್ ನಾನು. ಸುಮ್ಮನೆ ಚಂದ ಆಗೈತಂತ ಹೇಳಿ ಕಳ್ಸುದ್ ಬಿಟ್ಟು ಚಂದಾಗಿಲ್ಲ ಬ್ಯಾರೇದು ಉಟ್ಕೋಗಂತ ಹೇಳಿದ್ದಕ್ಕೆ ಹಿಡ್ಕೊಂಡು ನಿಂತ್ಲು ನೋಡ್ ನಾನು. ಏ ಹೋಗ್ಲಿ ಬಿಡ ಅದೆಲ್ಲ, ಎದಕ್ಕೆ ಹಂಗೆ ಹಿಡ್ಕೊಂಡು ನಿಂದಿರ್ತಿ ಒಂದ್ ಮಾತು ಅಂದಿದ್ದಕ್ಕೆ? ಹೋಗಿ ಬರೋ ಲಗುನ, ಫಂಕ್ಷನ್ ಮುಗಿತೈತ್ ನೋಡದ.
ಹಾ, ಈಗ ನಾ ಫಂಕ್ಷನ್ಗೆ ಹೋಗ್ಬಿಟ್ರೆ ಮರ್ತೊಕನೆಲ್ಲಾನು ನಿಮಗ್ ಚಲೋ ಆಕತಿ, ನೀವು ಹೋಗ್ಬಿಡ್ತೀರಿ ಹೌದಿಲ್ಲ? ಲಗೂನ ಲಗೂನ ನನ್ನ ಸಾಗ್ ಹಾಕಕ ನೋಡ್ತಿರ್ತೀರಿ ನೀವು.
ಹಂಗಾದ್ರೆ ನೀ ಫಂಕ್ಷನ್ಗೆ ಹೋಗುದಿಲ್ಲನ ಇವತ್ತ?
ಹಾ, ಅದೇ ಬೇಕಾಗೈತಿ ನಿಮಗ. ಒಟ್ಟನ ಎಲ್ಲಿ ಹೋಗ್ಬಾರ್ದು, ಮನ್ಯಾಗನ ಕುಂದ್ರಬೇಕ. ಮಂದಿ ಮಕ್ಕಳು ಅಂತ ಹೇಳಿ ಒಂದ್ ನಾಲ್ಕು ಕಡೆ ಹೋಗ್ಬಾರ್ದು ನಾನು. ಹ್ಮ್ ನಾ ಎಲ್ಲರ ಹೋಗೋದು ನಿಮಗೆ ಒಟ್ಟ ಇಷ್ಟ ಆಗುದಿಲ್ಲ. ಮನ್ಯಾಗನ ಕುಂದ್ರಬೇಕ, ನಿಮ್ ಮುಂದೆ ಕುಂದ್ರಬೇಕು ನಾನು. ಇಲ್ಲೇ ಮನ್ಯಾಗ ಒಬ್ಬಕಿನ ಕೊಳಿಬೇಕು ನೋಡ್ ನಾನು. ಅದ ಅದ ಚಲೋ ಅಂತಿರಲ್ಲ ನೀವು?
ಅಲ್ಲ, ನಾ ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ, ಏನ್ ಮಾತಾಡ್ಬೇಕಂತ ನಾನು?
ಅಯ್ಯ, ಏನ್ ಮಾತಾಡ್ಬೇಕಂದ್ರೆ ಇದ್ದಿದ್ ಮಾತಾಡ್ಬೇಕು, ಇದ್ದಿದ್ದು ಇದ್ದಂಗ ಮಾತಾಡ್ಬೇಕು. ನೀವು ಇದ್ದಿದ್ ಇಲ್ದಂಗ ಮಾತಾಡಕ್ ಹೋಗ್ತೀರಿ, ಇಲ್ಲದ ಇದ್ದಂಗ ಮಾತಾಡಕ್ ಹೋಗ್ತೀರಿ, ಅದಕ್ಕ ಹಿಂಗಾಕತ್ತಿದ.
ಹೊಗ್ಗು ಮಾರಾಯ, ನಾ ಏನು ಮಾತಾಡ್ಕ ಹೋಗುದಿಲ್ಲ. ನಾ ಮಾತಾಡಿರಲ್ಲ ಇಷ್ಟೆಲ್ಲ ಆಗುದು. ನಾ ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ, ಸುಮ್ಮನೆ ಇದ್ದು ಬಿಡ್ತಾನೆ.
ನಿಂತ್ರಲ್ ಸುಮ್ನೆ ಹೇಳ್ರಿ ಏನಾರ. ಈಗೇನು ಹೋಗ್ಲಿ ಬೇಡ ನಾ ಫಂಕ್ಷನಿಗೆ.
ಹೋಗಂದ್ರ ಒಂದಂತಾಳು, ಹೋಗ್ಬೇಡಂದ್ರ ಒಂದಂತಾಳು. ಗೌಡ, ಏನು ಮಾತಾಡ್ಕೋಬೇಡ ನೀ, ಸುಮ್ಮನೆ ನಿಂತ್ಬಿಡ್ನಿ.
ಏ ರೀ, ನಿಮ್ಮನ್ನ ಕೇಳಾಕತ್ತಿದ್ದ, ನಿಂತ್ರಲ್ ಗಾಡಿ ಹಂಗ.
ನೋ ಚಾನ್ಸ್, ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಹಿಂಗ ನಿಂದಿರ್ತಾನೆ ಹೊರತು ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ವಾಳ, ನನ್ನ ಒಂದ್ ಬಿಟ್ರೆ ಸಾಕಿಕೆ. ಮಾತಾಡಿರ ಯಾಕೆ ಮಾತಾಡಿರಿ ಅಂತ ಕೇಳ್ತಾಳು, ಮಾತಾಡ್ಲಿಲ್ಲ ಅಂದ್ರೆ ಮಾತಾಡ್ರಿ ಅಂತಾಳು. ಏನು ಮಾಡ್ಬೇಕಂತ? ಹಂಗ ಇನ್ನೊಂದು ಮಾತು ನಿಮಗೆ ಹೇಳಾಕತ್ತೇನೆ, ಒಟ್ಟೆ ನಿಮ್ಮ ಹೆಂಡ್ತ್ಯಾರ ಏನಾರ ರೀ ನಾ ಹೆಂಗೆ ಕಾಣಕತ್ತೇನಿ ಅಂದ್ರೆ ಅವ್ರು ಬೇಕಾದಂಗೆ ಕಾಣ್ಲಿ, ಖರಾಬ್ ಕಾಣ್ಲಿ ಅವ್ರು, ಆದ್ರೂ ನೀವು ಏ ಮಸ್ತ್ ಕಾಣಕತ್ತಿ, ಚಂದ ಕಾಣಕತ್ತಿ ಅಂತಾನೆ ಹೇಳ್ಬೇಕು. ಇಲ್ಲ ಅಂದ್ರೆ ಎದಕ್ಕರ ಮಾತಾಡಿನ್ಪ ಅನ್ನುವಂಗೆ ಮಾಡ್ತಾರ ಅವ್ರು. ಹ್ಞೂ, ಬಾಯಿದ್ದು ಮೂಕರ್ನ್ ಮಾಡ್ಬಿಡ್ತಾರ ಅವ್ರು ನಮ್ಮನ್ನ. ಅದಕ್ಕೆ ಹೇಳಾಕತ್ತಾನೆ, ಹಂಗೆ ಹೇಳ್ಬೇಕಾ ನೀವು ಖರೇನ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡಾಕ.
ನೀವು ಸಬ್ಸ್ಕ್ರೈಬ್ ಮಾಡ್ರಿ. Thanks ರೀ.